ನಮಸ್ತೆ ನನ್ನೆಲ್ಲ ಸ್ನೇಹಿತ ಬಾಂಧವರಿಗೆ. ಕಳೆದ ವಿಡಿಯೋದಲ್ಲಿ ನಾವು ಬಸವಣ್ಣವರ ಬಾಲ್ಯ ಜೀವನ ಅಥವಾ ಅಲ್ಲಿ ವಿದ್ಯಾಭ್ಯಾಸ ಅದನ್ನು ನೋಡ್ಕೊಂಡು ಬಂದ್ವಿ. ಈಗ ಮುಂದುವರೆದ ಭಾಗವನ್ನು ನಾವು ನೋಡೋಣ. ಬಸವಣ್ಣವರು ಬಸವಣ್ಣ ಬಾಗೇವಾಡಿ ಮತ್ತು ಇಂಗಳೇಶ್ವರ ಅಲ್ಲೆಲ್ಲ ಆಡಿ ಬೆಳ್ಕೊಂಡ್ರು. ಅಲ್ಲಿಂದ ಅವರು ಕೂಡಲ ಸಂಗಮಕ್ಕೆ ಬಂದರು. ಕೂಡಲ ಸಂಗಮದಲ್ಲಿ ಅವರಿಗೆ ಲಿಂಗ ದೀಕ್ಷೆ ಸಹ ಆಯಿತು. ಅಂದರೆ ಗುರುಗಳಿಂದ ಸಂಗಮದಲ್ಲಿ ಅವರಿಗೆ ಗುರುವಿನಿಂದ ಅವರಿಗೆ ಲಿಂಗ ದೀಕ್ಷೆ ಆಯಿತು. ಸಂಘ ಎಂಬ ಗುರು ಅವರು ಇವರಿಗೆ ಲಿಂಗ ದೀಕ್ಷೆಯನ್ನು ಮಾಡಿದರು ಮತ್ತು ಅವರು ಇವರಿಗೆ ಅಂಕಿತನಾಮವನ್ನು ಸಹ ಕೊಟ್ಟರು. ಅಂಕಿತನಾಮವನ್ನು ಸಹ ಇವರಿಗೆ ಕೊಟ್ಟರು. ಅದೇ ಅಂಕಿತನಾಮ ಯಾವುದಂದರೆ ಕೂಡಲ ಸಂಗಮ ದೇವ ಎಂಬ ಅಂಕಿತನಾಮವನ್ನು ತಮ್ಮ ಗುರುಗಳಿಂದ ಬಸವಣ್ಣವರು ಪಡ್ಕೊಂಡ್ರು. ಬಸವನ ಬಾಗೇವಾಡಿಲಿ ಬಸವಣ್ಣವರಿಗೆ ವೈದಿಕ ಸಂಪ್ರದಾಯ ಶಿಕ್ಷಣ ಪಡ್ಕೊಂಡಿದ್ದರು. ಮತ್ತು ಈಗ ಕೂಡಲ ಸಂಗಮಕ್ಕೆ ಬಂದ್ರಲ್ಲ, ಅಲ್ಲಿ ಆಗಮಶಾಸ್ತ್ರದ ಸಂಪ್ರದಾಯ ಶಿಕ್ಷಣ ಇತ್ತು. ಅವರಿಗೆ ಶಿವಭಕ್ತಿ ಗೀತೆ ಮತ್ತು ಶಿವಪುರಾಣ, ಶಿವ ಆಗಮ, ವಚನ ಸಾಹಿತ್ಯ ಈ ಥರ ಶಿಕ್ಷಣ ಎಲ್ಲ ಪಡ್ಕೊಂಡ್ರು. ಲಿಂಗ ದೀಕ್ಷೆ ಸಹ ಆಯಿತು ಇವರಿಗೆ. ಲಿಂಗ ದೀಕ್ಷೆ ಬಗ್ಗೆ ಹೇಳ್ಬೇಕಂದ್ರೆ, ಲಿಂಗ ದೀಕ್ಷೆ ನಮ್ಮ ಒಂದು ಕತೆ ಐತಿ. ಕತೆ ಅಂದರೆ ಒಂದು ಕಡೆ ಕೇಳ್ಬೋದು ನಾವು. ಬಸವಣ್ಣವರಿಗೆ ಕೂಡಲ ಸಂಗಮದಲ್ಲಿರ್ತಕ್ಕಂಥ ದೇವರು ಅಂದ್ರೆ ಸಂಗಮೇಶ್ವರ ದೇವರು ನಂದಿಯ ವಿಗ್ರಹದ ಮೂಲಕ ಲಿಂಗಧಾರಣೆಯನ್ನು ಮಾಡಿದರು ಅಂತ ನಾವು ಒಂದು ಕಥೆಯಲ್ಲಿ ಕೇಳ್ತೇವೆ. ಬಸವಣ್ಣವರು ಈಗ ವೀರಶೈವ ಧರ್ಮಕ್ಕೆ ವಾಲ್ಕೊಂಡ್ರು. ಅಂದ್ರೆ ಅವ್ರಿಗೆ ಅಲ್ಲಿ ಇಷ್ಟ ಆಯಿತು. ವೀರಶೈವ ಧರ್ಮ ಸ್ವಲ್ಪ ಹೇಳ್ಬೇಕಂದ್ರೆ ಗುರುಲಿಂಗ ಜಂಗಮ ತನು ಮನ ಧನದಿಂದ ಅವರು ಒಪ್ಕೊಂಡಿರ್ತಾರೆ. ಗುರು ಅಂದರೆ ಯಾರು ಅವರಿಗೆ ಹೇಳ್ತಾರಲ್ಲ ಅವರು ಗುರು. ಆ ಗುರುವಿನಿಂದ ಬರ್ತಕ್ಕಂಥ ಕಾಣಿಕೆಯೇ ಲಿಂಗ. ವೀರಶೈವರು ಅಪ್ಪಟ ಶಿವಭಕ್ತರು. ಇಷ್ಟಲಿಂಗವನ್ನು ಕೊರಳಲ್ಲಿ ಧರಿಸ್ತಾ ಇದ್ದರು. ಅದನ್ನು ಮಂಗಳಿ ವೇಡದಲ್ಲಿ ಇರ್ತಕ್ಕಂಥ ಚನ್ನಬಸವಣ್ಣ ಎಂಬ ವ್ಯಕ್ತಿಯಿಂದ ಬಸವಣ್ಣವರಿಗೆ ವೀರಶೈವ ಧರ್ಮದ ಬಗ್ಗೆ ಪರಿಚಯ ಆಗತ್ತೆ. ವೀರಶೈವ ಧರ್ಮದಲ್ಲಿ ಅವರಿಗೆ ಅಂದ್ರೆ ವೀರಶೈವ ಧರ್ಮದಲ್ಲಿ ಪುರುಷರಿಗೆ ಎಷ್ಟು ಸ್ಥಾನಮಾನ ಇದೆಯೋ ಅಷ್ಟೇ ಮಹಿಳೆಯರಿಗೂ ಸ್ಥಾನಮಾನ ಇತ್ತು. ಇದು ಬಸವಣ್ಣವರಿಗೆ ಅತಿ ಮನಸ್ಸಿಗೆ ತಾಕ್ತು. ಬಸವಣ್ಣವರೀಗ ಪ್ರೌಢಾವಸ್ಥೆಯಲ್ಲಿದ್ದರು. ಅವರಿಗೆ ದುಡಿಬೇಕೆಂಬ ಹುಮ್ಮಸ್ಸು ಇತ್ತು. ಇನ್ನೊಬ್ಬರ ಕೈಯಲ್ಲಿ ಇದ್ದು ಜೀವನ ಮಾಡೋದು ಅದು ಅಪರಾಧ, ಕರ್ಮ ಅಂತ ಅವರು ಭಾವಿಸಿದ್ರು. ಅಂದ್ರೆ ಅವರು ಕಾಯಕವೇ ಕೈಲಾಸ ಎಂಬ ನಂಬಿರ್ತಕ್ಕಂಥ ವ್ಯಕ್ತಿ. ಹಾಗೆಲ್ಲ ಚಾಲುಕ್ಯರ ಸಾಮಂತನಾಗಿರ್ತಕ್ಕಂಥ ಬಿಜ್ಜಳನ ಹೆಸರು ಬಹಳ ಪ್ರಚಲಿತವಾಗಿತ್ತು. ಈಗಿರುವಾಗ ಒಂದಿನ ಬಸವಣ್ಣವರ ಕನಸಿನಲ್ಲಿ ದೇವರು ಬಂದು, ಅಂದರೆ ಶಿವ ಬಂದು, ಕೂಡಲ ಸಂಗಮೇಶ್ವರ ಬಂದು, ನೀನು ಲೋಕ ಕಲ್ಯಾಣಕ್ಕೋಸ್ಕರ ನೀ ಬಿಜ್ಜಳನ ಆಸ್ಥಾನಕ್ಕೆ ನೀನು ಹೋಗಬೇಕು ಅಂತ ಹೇಳ್ತಾನಂತ.
ಮರುದಿನ ಬೆಳಗ್ಗೆದ್ದು, ಓ ಶಿವ ಈಗ ಅಂದ್ಬಿಟ್ಟ, ಯಾಕೋ ನಾ ಅವಂಗೆ ಬೇಡ ಆಗ್ಬಿಟ್ನೇನು, ಯಾಕಪ್ಪ ಶಿವ ಈ ಥರ ಮಾಡಕತ್ತಿ, ನಾನು ನಿನ್ನ ಬಿಟ್ಟು ಹೋಗೋಕ್ಕಾಗೋದಿಲ್ಲ ನನಗೆ ಅಂತೇಳಿ ಮತ್ತು ಅಲ್ಲೇ ಇರ್ತಾನೆ. ಮತ್ತು ಅಲ್ಲೇ ಇದ್ದ ತಕ್ಷಣ ಮತ್ತೆ ಸ್ವಲ್ಪ ದಿನ ಆಗತ್ತೆ, ಮತ್ತೆ ಕನಸಿನಲ್ಲಿ ಶಿವ ಬಂದಂತ. ಬಂದು, ಬಸವಣ್ಣ ನಾನು ನಿನ್ನ ಜೊತೆಗೆ ಇರ್ತೇನೆ, ನಾನು ನಿನ್ನ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ನಾನು ನಿನ್ನ ಜೊತೆಗೇ ಇರ್ತೇನೆ, ನಿನ್ನಿಂದ ಲೋಕ ಕಲ್ಯಾಣ ಆಗ್ಬೇಕಾಗೈತಿ, ನಿನ್ನನ್ನು ನಾನು ಲೋಕದಲ್ಲಿ ಅತಿ ಎತ್ತರ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ನೀ ಅದಕ್ಕೋಸ್ಕರ ನೀನು ಬಿಜ್ಜಳನ ಆಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾನಂತ. ಬೆಳಗ್ಗೆ ಎದ್ದು ಬಸವಣ್ಣ ಸಂಗಮೇಶ್ವರ ದೇವರ ಹತ್ರ ಹೋಗಿ, ನೋಡಪ್ಪ ನನಗೆ ನೀನು ಬಿಟ್ಟಿರೋಕ್ಕಾಗೋದಿಲ್ಲ, ನಿನ್ನ ಅಪ್ಪಣೆ ಆಗೈತೆ ಅಂತ ನಾನು ಹೋಗ್ತೇನೆ, ನೀನು ನನ್ನ ಜೊತೆಗೇ ಇರು, ನನ್ನ ಕೈ ಬಿಡಬೇಡ ಅಂತ ಹೇಳ್ಕೊಂಡು ಅವರು ಮಂಗಳೀ ಹೋಗ್ತಾರೆ. ಅಂದ್ರೆ ಬಿಜ್ಜಳನ ಆಸ್ಥಾನ ಕಡೆ ಹೋಗ್ತಾರೆ. ಬಿಜ್ಜಳನ ರಾಜಧಾನಿಗೆ ಬಂದರು. ಬಂದು ಅಲ್ಲಿರ್ತಕ್ಕಂಥ ವೈಭವ ನೋಡಿ ಬಸವಣ್ಣವರು ಬೆರಗಾಗ್ಬಿಟ್ರು. ಸರಿ ಆಯ್ತು ಅಂತ ಇನ್ನು ಭೇಟಿ ಆಗ್ಬೇಕಲ್ಲ, ಅಲ್ಲಿರ್ತಕ್ಕಂಥ ಮುಖಂಡನ ಭೇಟಿ ಆಗ್ಬೇಕಲ್ಲ ಅಂತ ಒಳಗೆ ಹೋದರು. ಮುಖ್ಯ ಅಧಿಕಾರಿ ಹತ್ರ ಒಬ್ಬ ದಂಡಾಧಿಕಾರಿ ಬಂದು ಲೆಕ್ಕವನ್ನು ಒಪ್ಪಿಸ್ತಾನೆ. ತಪ್ಪು ತಪ್ಪೆಲ್ಲ ಲೆಕ್ಕ ಒಪ್ಪಿಸ್ತಾನೆ. ಅದು ನೋಡಿ ಮುಖ್ಯ ಅಧಿಕಾರಿ ಸಹ ಸರಿ ಆಯ್ತು ಅಂತ ಹೇಳ್ತಾನೆ. ಅದನ್ನು ಕಂಡಂಥ ಬಸವಣ್ಣ, ಇಲ್ಲ ಇದು ಲೆಕ್ಕ ಸರಿ ಇಲ್ಲ, ತಪ್ಪೈತಿ ಅಂತ ಹೇಳಿ ಆ ಮುಖ್ಯ ಅಧಿಕಾರಿಗೆ ವಿವರಣೆ ಮಾಡಿ ಹೇಳ್ತಾನೆ. ಅದನ್ನು ಗಮನಿಸಿದಂಥ ಮುಖ್ಯ ಅಧಿಕಾರಿ ಬಸವಣ್ಣವರನ್ನು ಕರ್ಕೊಂಡು ಬಿಜ್ಜಳನ ಹತ್ರ ಹೋಗ್ತಾನೆ. ಈ ಥರ ಮಾಡಿದ ಬಸವಣ್ಣ, ಈ ಥರ ಲೆಕ್ಕ ತಪ್ಪಾಗಿತ್ತು, ಈ ಥರ ಎಲ್ಲ ಸರಿಪಡಿಸಿದ ಅಂತ ಹೇಳಿದಾಗ ಬಿಜ್ಜಳನು ಸಹ ಅಲ್ಲಿ ಬಸವಣ್ಣವರಿಗೆ ಲೆಕ್ಕಪತ್ರದ ಅಧಿಕಾರಿಯಾಗಿ ಅಧಿಕಾರವನ್ನು ಕೊಡ್ತಾರೆ ಅವರಿಗೆ. ಹಣದ ಲೆಕ್ಕಾಚಾರ ಅಂದರೆ ಲೆಕ್ಕಪತ್ರ ಪರಿಶೋಧಕವಾಗಿ ಇವರಿಗೆ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥ ವೃತ್ತಿ ಬಸವಣ್ಣವರಿಗೆ. ಅದರ ಜೊತೆಗೆ ಜೊತೆಗೆ ಇವರಿಗೆ ಇಲ್ಲಿ ಬಿಜ್ಜಳನ ಕಡೆಯಿಂದನೂ ಇವರಿಗೆ ಅಧಿಕಾರಿಯಾಗಿ ವೃತ್ತಿ ಸಿಕ್ತು. ಈಗಿನ ಜಯಮಾನಕ್ಕೆ ಅದನ್ನು ಹೇಳ್ಬೇಕಂದ್ರೆ ಅಕೌಂಟೆಂಟಾಗಿ ವರ್ಕ್ ಮಾಡ್ತಾಯಿದ್ರು ಬಸವಣ್ಣವರು. ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ರು. ಬರ್ಬರ್ತಾ ಇವ್ರ ಹೆಸರು ಭಾಳ ಪ್ರಚಲಿತವಾಗಿಬಿಡ್ತು, ಬಸವಣ್ಣವ್ರ ಹೆಸರು ಅಕೌಂಟ್. ಹೀಗಿರುವಾಗ ಅಲ್ಲಿರ್ತಕ್ಕಂಥ ದಂಡಾಧಿಕಾರಿ ಹಸು ನೀಗ್ತಾರೆ. ಹಸು ನೀಗಿದ ಮೇಲೆ ಬಿಜ್ಜಳ ಇವರಿಗೆ ಆ ಅಧಿಕಾರವನ್ನು ಕೊಡ್ತಾರೆ. ಬಸವಣ್ಣವರಿಗೆ ಇಬ್ಬರು ಪತ್ನಿಯರಿದ್ದರು. ಒಬ್ಬರು ಗಂಗಾದೇವಿ ಅಂದರೆ ಗಂಗಾಂಬಿಕೆ, ಮತ್ತೊಬ್ಬರು ನೀಲಲೋಚನೆ ಅಂದರೆ ಇವ್ರ ಹೆಸರು ಮಾಯಾದೇವಿ. ಗಂಗಾದೇವಿಯವರು ಬಿಜ್ಜಳನ ಆಸ್ಥಾನದಲ್ಲಿ ಇರ್ತಕ್ಕಂಥ ಇನ್ನೊಬ್ಬ ಅಧಿಕಾರಿಯ ಮಗಳು ಆಗಿರ್ತಾರೆ. ಸಿದ್ಧರಸನ ಮಗಳಾಗಿರ್ತಕ್ಕಂಥ ಮಾಯಾದೇವಿಯವರು. ಇದನ್ನು ಅವರು ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಬಸವಣ್ಣವರ ಸಾಂಸಾರಿಕ ಜೀವನ ಅತಿ ಸುಂದರವಾಗಿ ಸಾಗ್ತಾ ಇತ್ತು. ಸತಿಯರಿಬ್ಬರೂ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದರು. ಆವಾಗ ಗಂಗಾಂಬಿಕೆಗೆ ಒಬ್ಬ ಮಗ ಜನಿಸ್ತಾನ. ಅವನ ಹೆಸರು ಚಿಕ್ಕ ಸಂಗಯ್ಯ. ಮುಂದುವರೆದ ಭಾಗನ ಮತ್ತೆ ನೋಡೋಣ.